Audio Jungle. Audio Jungle.
Badakundri ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗೌಡವಾಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಆಟದ ಮೈದಾನದಲ್ಲಿ ಆಟವಾಡಲು ಬರುವ ಖೋಖೋ, ವಾಲಿಬಾಲ್, ಕಬಡ್ಡಿ ಪಂದ್ಯ ಆಟವಾಡಲು ಗ್ರೌಂಡ್ನಲ್ಲಿ ಖೋಖೋ ಆಡಲಿಕ್ಕೆ ಕಂಬಗಳಿಲ್ಲ, ವಾಲಿಬಾಲ್ ಆಡಲಿಕ್ಕೆ ನೆಟ್ ಹಾಗೂ ಒಂದು ಕಂಬಿಲ್ಲ. ಹಾಗಾದರೆ ಕಣ್ಣು ಮುಚ್ಚಿ ಬಿಲ್ ಪಾಸ್ ಮಾಡಿದ್ದೀರಾ ಅಥವಾ ನಿದ್ದೆಗಣ್ಣಿನಲ್ಲಿ ಮಾಡಿದ್ದೀರಾ ಅಧಿಕಾರಿಗಳು? ಸರ್ಕಾರಿ ಶಾಲೆ ಉಳಿಸಿ ಅನ್ನೋದು ಇವರೇ, ಸರ್ಕಾರಿ ಶಾಲೆಯ ಆಟದ ಮೈದಾನ ಮಾಡದೆ ಮಾಡಿದ್ದೇನೆ ಎಂದು ಬಿಲ್ ತೆಗೆಯುವುದು ಇವರೇ. ಯಾಕೆ, ಏನಾಯಿತು ಈ ಅಧಿಕಾರಿಗಳಿಗೆ? ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಆಟ ಆಡುವ ಹಕ್ಕನ್ನು ಕಸಿದುಕೊಂಡ ಗ್ರಾಮ ಪಂಚಾಯಿತಿ ಪಿಡಿಒ, ಕಾಂಟ್ರಾಕ್ಟರ್, ಎಂಜಿನಿಯರ್, ಗ್ರಾಮವನ್ನು ಎತ್ತಿ ಹಿಡಿಯಬೇಕಾದ ಅಧ್ಯಕ್ಷರು ಕೂಡ ಇದಕ್ಕೆ ಶಾಮೀಲಾಗಿದ್ದಾರೆ. ಇನ್ನು ಬಡ ಮಕ್ಕಳ ಆಟ ಆಡುವ ಮೈದಾನಕ್ಕೆ ಕನ್ನ ಹಾಕಿದ ಈ ಎಲ್ಲರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report Santosh Patil, SP7 Kannada news, Hukkeri.
ಗೌಡವಾಡ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆ. ಇಲ್ಲಿ ಮಾಡಿದಂಥ ಅವ್ಯವಹಾರಗಳು ಖೋಖೋ ಗ್ರೌಂಡ, ಕಬಡ್ಡಿ ಗ್ರೌಂಡ ಮತ್ತು ವಾಲಿಬಾಲ್ ಗ್ರೌಂಡ, ಇವು ಮೂರು ತುಳುವಾಗಿದಾವು. NRG ಒಳಗೆ ಮಾಡಿದಾರ ಅಂತ ಹೇಳ್ತಾರೋ, ಇಲ್ಲಿ ಒಂದು ಅವ ಗ್ರೌಂಡೇ ಇಲ್ಲ. ಆದ ಕಾರಣ ಎಲ್ಲ ಮೀಡಿಯಾದವ್ರಿಗೂ ನಾವು ಹೇಳ್ತೀವಿ, ಸರಿಯಾಗಿ ನೀವು ನೋಡಬೇಕು ಆಗಿದಾವೋ ಇಲ್ಲೋ. ಮತ್ತು ಪೇಪರ್ಸ್ದಾಗ ಎಲ್ಲವ ಆಗಿದಾವ ಅಂತ ಹೇಳ್ತಾರೋ, ಇಲ್ಲಿ ಆಗಿಲ್ಲ. ಮತ್ತು ಊಟದ ಗ್ರೌಂಡ್ ಮನಿ ಒಂದು ಕಟ್ಟಿದಾರು, ಅದಕ್ಕೆ ಕಳಪೆ ಕಾಮಗಾರಿ ಆಗೈತೆ ಅಂತ ಎಲ್ಲ ಇವ್ರಿಗೂ ಹೇಳಿದೆವು. ಶಾಸಕರೇ ಓಪನಿಂಗ್ ಮಾಡಿ ಇನ್ನೂ 6 ತಿಂಗಳು ಆಗಿಲ್ಲ, ಎಲ್ಲ ತಗಡೆಲ್ಲ ಜಂಗ್ ಹಿಡ್ದ ಸೋರಾಗತ್ತಾವು. ಅದಕ್ಕಾಗಿ ಅವನು ಒಟ್ಟು ಮೀಡಿಯಾದವ್ರು ನೋಡಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋಬೇಕು.
ಸರ್, ಮತ್ತೊಂದು ಮಾತು, ಮತ್ತೆ ಈಗ ಇವ್ರು ಅಂತಾರೆ, HM ಅಂತಾರೆ, ಮತ್ತೆ ಈಗ ಇಲ್ಲಿ ಖೋಖೋ ಗ್ರೌಂಡ್ ಆಗಿತ್ತು, ವಾಲಿಬಾಲ್ ಗ್ರೌಂಡ್ ಆಗಿತ್ತು, ಮತ್ತೆ ಗ್ರೌಂಡ್ ಇಲ್ಲಿ ಕಾಣಾಕ್ತಾರಲ್ಲ, ಅದ್ರ ಬಗ್ಗೆ ಏನಂತೀರಿ ನೀವು?
ಆ ಗ್ರೌಂಡ್ ತುಡುಗಾಗೈತ್ರಿ.
ಅಂದ್ರೆ ಮಾಡಿದಾರೋ ಕೊಳವಾಗೈತಿ ಒಟ್ಟು ಗ್ರೌಂಡ್ ರೀ.
ಹಾ, ಆಗೈತಿ, ತುಡುಗಾಗೈತ್ರಿ ಅದು.
ಅದ್ರ ಬಗ್ಗೆ HM ಜೋಡಿ ಮಾತಾಡಿದ್ರು ಅವ್ರು ಅಂತಾರೆ, ಈಗ ಎಲ್ಲ ಆಗೈತಿ ಅನ್ನತ್ತಾರ ಅವ್ರೆ.
ಇಲ್ಲಿ ಪೇಪರ್ದಾಗ ಐತ್ರಲ್ಲ, ಪಂಚಾಯತಿ ಪೇಪರ್ದಾಗ NRG ಒಳಗೆ ಮಾಡಿದಾರತ ಐತ್ರಲ್ಲ ಅದ.
HM ಅನ್ನತ್ತಾರೆ, ಆಗೈತಿ ರೀ, ಎಲ್ಲ ಮಾಡ್ಯಾರ ಅಂತಾರಲ್ಲ.
ಮತ್ತೆ ಎಲ್ಲಿ ತೋರ್ಸ್ರಿ?
ಅದು ನೀವು ತೋರಿಸ್ಬೇಕಲ್ಲ ಗ್ರಾಮ.
ನಾವು ಐತೆ ಅಲ್ಲಿ ತೋರ್ಸತಿಲ್ಲ, ಇಲ್ಲಿ ಮಾಡಿದಾರತ ನಿಮ್ಗೆ ಕಾಣ್ತಾ ಒಂದ್ ಕಾಮ್ ಕಾಣಕತೈತಿ ನೋಡ್ರಿ ನಮಗ್.
ಈಗ ತುಡು ಮಾಡಿದಾರ ಅಂತೀರಲ್ಲ ರೀ, ಏನು ಪಂಚಾಯತಿಯವರು ಮಾಡಿದಾರೋ, ಏನು PDO ಮಾಡಿದಾನ್ರು, ಏನು?
ವಿಡಿಯೋ ಇಲ್ರಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಕೂಡಿ ಮಾಡಿರ್ಬೇಕಲ್ಲ.
ಹಾಂ.
ಮತ್ತೆ ಒಬ್ರು ಮಾಡಕ್ ಸಾಧ್ಯ ಐತ್ರಿ ತುಡುಗ?
ಹಾಂ, ಅಂದ್ರೆ ಒಟ್ಟ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸೇರ್ಕೊಂಡನ ಇದನ್ನ ತುಡುಗ್ ಮಾಡಿದಾರ.
ಒಬ್ಬ ಅಧಿಕಾರಿಗಳು ಮಾಡಕ್ ಸಾಧ್ಯ ಐತ್ರಿ? ಈ ಎಲ್ಲಾರು ಕೂಡಿ ಮಾಡಿದಾರ ಅದನ್ನ. ಹಾ.
ಒಟ್ ನಿಮಗ್ ಈಗ ಹುಡುಕಿ ಕೊಡ್ಬೇಕ್ರಿ.
ಹಾ, ಎಲ್ಲಿ ಅದಾವ ಹುಡುಕಿ ಕೊಡ್ಲಿ.
ಹಾಂ ಹಾಂ.
ಈಗ ನಿಮ್ಗ ಅಲ್ಲಿ ಗ್ರೌಂಡ್ ಕಾಣ್ತಾವ ನೋಡ್ರಿ.
ಈಗ ನಮಗೂ ಏನು ಕಾಣಿಲ್ರಿ ಈಗ.